ಕನ್ನಡದ ಹತ್ತು ಅಚ್ಚರಿ ಮೂಡಿಸುವ ಸತ್ಯಗಳು. ನಮಸ್ಕಾರ ಕನ್ನಡಿಗರೇ, ಕನ್ನಡ ಅನ್ನೋದು ಕೇವಲ ಭಾಷೆಯಲ್ಲ, ಅದು ಅಚ್ಚರಿ, ಅದ್ಭುತ ಮತ್ತು ಹೆಮ್ಮೆ. ಇವತ್ತು ನಾನು ಹೇಳೋದು ಕನ್ನಡದ ಹತ್ತು ಅಚ್ಚರಿ ಸತ್ಯಗಳು. ಇವು ಕೇವಲ ನಿಮಗೂ ಗೊತ್ತಿರಲಿಕ್ಕಿಲ್ಲ. ಈ ವಿಡಿಯೋ ಕೊನೆಯವರೆಗೂ ನೋಡಿ. ಬನ್ನಿ ಶುರು ಮಾಡೋಣ. ಫ್ಯಾಕ್ಟ್ ನಂಬರ್ ಒನ್, ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳಿಗಿಂತಲೂ ಹೆಚ್ಚು ಇತಿಹಾಸ ಇದೆ. ಶಾಸನಗಳಲ್ಲಿ ಕಾಣಿಸುವ ಅತ್ಯಂತ ಹಳೆಯ ದ್ರಾವಿಡ ಭಾಷೆಗಳಲ್ಲಿ ಕನ್ನಡ ಭಾಷೆಯೂ ಕೂಡ ಒಂದಾಗಿದೆ. ಫ್ಯಾಕ್ಟ್ ನಂಬರ್ ಟು, ಕನ್ನಡಕ್ಕೆ ಸ್ವಂತ ಲಿಪಿ ಇದೆ. ಕನ್ನಡ ಭಾಷೆಗೆ ತನ್ನದೇ ಆದ ಸುಂದರ ಲಿಪಿ ಇದೆ. ಇದು ಬ್ರಾಹ್ಮಿ ಲಿಪಿಯಿಂದ ಅಭಿವೃದ್ಧಿ ಆಯಿತು. ಫ್ಯಾಕ್ಟ್ ನಂಬರ್ ತ್ರೀ, ಜ್ಞಾನಪೀಠ ಪ್ರಶಸ್ತಿಯಲ್ಲಿ ದೇಶದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇದೆ. ಭಾರತದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ಪಡೆದ ಭಾಷೆ ಯಾವುದು ಅಂತ ಗೊತ್ತಾ? ಅದುವೇ ನಮ್ಮ ಕನ್ನಡ ಭಾಷೆ. ನಮ್ಮ ಕನ್ನಡ ಭಾಷೆ ಇದು ನಿಜಕ್ಕೂ ಹೆಮ್ಮೆ ಅಲ್ಲವೇ? ಹೇಳಿ, ಕಮೆಂಟ್ ಮಾಡಿ ಹೇಳಿ. ಫ್ಯಾಕ್ಟ್ ನಂಬರ್ ಫೋರ್, ಕನ್ನಡ ಸಾಹಿತ್ಯ ವಿಶ್ವಮಟ್ಟದಲ್ಲಿ ಪ್ರಸಿದ್ಧ. ಕನ್ನಡ ಕಾವ್ಯ, ನಾಟಕ, ಕಾದಂಬರಿಗಳು ವಿಶ್ವದ ಹಲವಾರು ಭಾಷೆಗಳಿಗೆ ಅನುವಾದ ಆಗಿವೆ. ಕನ್ನಡ ಸಾಹಿತ್ಯ world class. Fact number five, ಕರ್ನಾಟಕದ ರಾಜ್ಯಭಾಷೆ. ಒಂದೇ ಕಾಲದಲ್ಲಿ ಹಲವಾರು ರಾಜ ವಂಶಗಳು ರಾಜ್ಯಭಾಷೆಯನ್ನಾಗಿ ಮಾಡಿದ್ದರು. ಪ್ರಮುಖ ರಾಜಮನೆತನಗಳೆಂದರೆ ಕದಂಬ, ಗಂಗ, ಚಾಲುಕ್ಯ, ಹೊಯ್ಸಳರು ಎಲ್ಲರೂ ಕನ್ನಡಿಗರು ಆಗಿದ್ದರು. ಫ್ಯಾಕ್ಟ್ ನಂಬರ್ ಸಿಕ್ಸ್, ಕನ್ನಡದಲ್ಲಿ ಶುದ್ಧ ಪದಗಳ ಶಕ್ತಿ. ಕನ್ನಡದಲ್ಲಿ ಶುದ್ಧ, ಸ್ಪಷ್ಟ ಮತ್ತು ಗಟ್ಟಿ ಪದಗಳು ಇವೆ. ಒಂದು ಪದವೇ ಪೂರ್ಣ ಅರ್ಥ ಕೊಡುತ್ತದೆ. ಅದು ಕನ್ನಡದ ಶಕ್ತಿ. ಫ್ಯಾಕ್ಟ್ ನಂಬರ್ ಸೆವೆನ್, ಕನ್ನಡ ಮಾತಾಡೋರ ಸಂಖ್ಯೆ ಕೋಟಿ ಕೋಟಿ. ಇವತ್ತು ಐದು ಕೋಟಿಗಿಂತ ಹೆಚ್ಚು ಜನ ಕನ್ನಡ ಮಾತಾಡ್ತಿದ್ದಾರೆ. ಇದು ಸಣ್ಣ ಭಾಷೆ ಅಲ್ಲ, ದೊಡ್ಡ ಶಕ್ತಿಯಾಗಿದೆ. ಫ್ಯಾಕ್ಟ್ ನಂಬರ್ ಏಟ್, ಕನ್ನಡ ಪದಗಳು ಬೇರೆ ಭಾಷೆಗಳಿಗೂ ಹೋದವು. ಹಲವು ಕನ್ನಡ ಪದಗಳು ತೆಲುಗು, ತಮಿಳು, ಸಂಸ್ಕೃತಕ್ಕೂ ಪ್ರಭಾವ ಬೀರಿವೆ. ಕನ್ನಡ ನಮ್ಮ ಭಾಷೆ ಎಂಬುದು ಹೇಳಿಕೊಳ್ಳಲು ನಮಗೆ ಹೆಮ್ಮೆ ಪಡುವ ಸಂಗತಿ. ಫ್ಯಾಕ್ಟ್ ನಂಬರ್ ನೈನ್, ಕನ್ನಡ ರಾಜ್ಯೋತ್ಸವ ನವೆಂಬರ್ ಒನ್. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಈ ದಿನ ಕೇವಲ ಹಬ್ಬ ಅಲ್ಲ, ಅದು ಕನ್ನಡಿಗರ ಆತ್ಮಗೌರವವಾಗಿದೆ. ಫ್ಯಾಕ್ಟ್ ನಂಬರ್ ಟೆನ್, ಕನ್ನಡ ಉಳಿಸುವ ಶಕ್ತಿ ನಮ್ಮೆಲ್ಲರಲ್ಲಿದೆ. ಕನ್ನಡ ಉಳಿಯೋದು ಸರ್ಕಾರದಿಂದಲ್ಲ, ನಮ್ಮಿಂದ. ನಾವು ಕನ್ನಡ ಮಾತಾಡಿದ್ರೆ ಕನ್ನಡ ಯಾವತ್ತೂ ಜೀವಂತವಾಗಿರುತ್ತದೆ. ಸ್ನೇಹಿತರೆ, ಈ ಹತ್ತು ಸತ್ಯಗಳಲ್ಲಿ ನಿಮಗೆ ಯಾವುದು ಹೊಸದು ಅನಿಸಿತು ಅಂತ ಕಮೆಂಟ್ ಮಾಡಿ ಹೇಳಿ. ನೀವು ಕನ್ನಡಿಗರಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಎಫ್ ಎಫ್ ಜೆ ಕನ್ನಡ ಚಾನಲ್. ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ, ಜೈ ಹಿಂದ್.